ಸುತ ಶರಣು ವಿನಾಯಕ ಮಂಗಳವರ ವಿನಾಯಕ ಮಂಗಳವರ. ಸುಮುಖನೇ ಕಪಿಲನೇ ಏಕದಂತನೇ ಶುಭವರ್ಣ ಗೌರಿ ಸುತನೇ. ಸುಮುಖನೇ ಕಪಿಲನೇ ಏಕದಂತನೇ ಶುಭವರ್ಣ ಗೌರಿ ಸುತನೇ. ನಿನ್ನನೆ ಎಂದೆಂದು ಸ್ತುತಿ ಮಾಡುವೆ.
ಮಾಡ್ತಾ ಇದ್ದಾರೆ. ನಾನು ಈಗಾಗಲೇ ಅಂದ್ಕೊಂಡಾಗೇನೆ ಡಿಜಿಟಲ್ ಮೀಡಿಯಾ ಪ್ರೆಸ್ ಕ್ಲಬ್ಬು ಸಾಗರ ಇಂತಹ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಅದಕ್ಕೋಸ್ಕರವಾಗಿ ಮೊಟ್ಟ ಮೊದಲಿಗೆ ನಾವು ಡಿಜಿಟಲ್ ಮೀಡಿಯಾ ಆ ಕ್ಲಬ್ಬಿನ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ವರದಿಗಾರರಿಗೂ ಕೂಡ ನಮ್ಮ ಕಾಲೇಜು ವತಿಯಿಂದ ಧನ್ಯವಾದವನ್ನು ಅರ್ಪಣೆ ಮಾಡ್ತಾ ಇದ್ದೇವೆ. ಇವತ್ತು ಇಂತಹ ಕಾರ್ಯಕ್ರಮಗಳು ಹೆಚ್ಚೆಚ್ಚು ಆದಾಗ ಅದು ವಿದ್ಯಾರ್ಥಿಗಳಿಗೆ, ನಾನು ಬರುವಾಗಲೇ ಹೇಳಿದೆ ರಾಘವರಿಗೆ, ಇದನ್ನ ನಮ್ಮ ಕಾಲೇಜು ಪ್ರಿನ್ಸಿಪಾಲ್ಗೆ ಕಳಿಸ್ಕೊಡಿ ಈ ವಿಡಿಯೋವನ್ನ. ಯಾಕೆಂದ್ರೆ ನಮ್ಮಲ್ಲಿ ಎರಡೂವರೆ ಸಾವಿರ ವಿದ್ಯಾರ್ಥಿಗಳಿದ್ದಾರೆ. ಆದ್ರೆ ನಮಗೆ ತೊಂದರೆ ಏನಪ್ಪಾ ಅಂದ್ರೆ ಎಲ್ಲರನ್ನೂ ಒಂದೇ ಕಡೆ ಸೇರ್ಸೋಕ್ಕಾಗೋದಿಲ್ಲ, ಅಥವಾ ಸಭಾಂಗಣ ಇಲ್ಲ. ಅದಕ್ಕೋಸ್ಕರವಾಗಿ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಕಾರ್ಯಕ್ರಮದ ಉಪಯೋಗವನ್ನು ಪಡ್ಕೊತಾರೆ ಅಂತನೂ ಕೂಡ ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಈಗ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನ ವಹಿಸ್ಕೋಬೇಕು ಅಂತೇಳಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಭಿಮಾನದ ಪ್ರಾಚಾರ್ಯರಾದ ಶ್ರೀಯುತ ಕೆ ಸಿ ಸತ್ಯನಾರಾಯಣ ಸರ್ ಅವರನ್ನು ಕೇಳಿಕೊಂಡಾಗ ಅವರು ಖುಷಿಯಾಗಿ ಇಂತಹ ಕಾರ್ಯಕ್ರಮಗಳಿಗೆ ಯಾವತ್ತೂ ಕೂಡ ವೇದಿಕೆಯನ್ನು ಒದಗಿಸಿಕೊಡ್ತಾರೆ. ಸತ್ಯನಾರಾಯಣ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಉಪನ್ಯಾಸ ನೀಡೋದಕ್ಕೆ ನಮ್ಮ ಜೊತೆ ಚಾರ್ವಾಕ ಪತ್ರಿಕೆ ಸಂಪಾದಕರು, ಡಿಜಿಟಲ್ ಮೀಡಿಯಾದ ಅಧ್ಯಕ್ಷರು, ವಕೀಲರಾಗಿರ್ತಕ್ಕಂತಹ ಆತ್ಮೀಯ ಎಚ್ ಬಿ ರಾಘವೇಂದ್ರ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ಬಂದಿರತಕ್ಕಂತಹ ಶ್ರೀಯುತ ಆರ್ ಎಂ ಷಣ್ಮುಖ ಸರ್, ವಕೀಲರು ಸಾಗರ, ಇವರನ್ನು ಕೂಡ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದಾರೆ. ಹಾಗೆ ಹಿರಿಯ ಉಪನ್ಯಾಸಕರಾಗಿರ್ತಕ್ಕಂತಹ ಶ್ರೀಯುತ ಬಂಗಾರಪ್ಪ ಸರ್ ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದಾರೆ.
ಕ್ಲಬ್ಬಿನ ಪದಾಧಿಕಾರಿಗಳು, ಎಲ್ಲ ಪತ್ರಕರ್ತರ ಮಿತ್ರರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರನ್ನೆಲ್ಲರನ್ನೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಆಗಿರ್ತಕ್ಕಂತಹ ಶ್ರೀಯುತ ಡಾಕ್ಟರ್ ದೇವೇಂದ್ರ ಸರ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಇವು ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ವಿದ್ಯಾರ್ಥಿಗಳು, ಯಾಕೆಂದ್ರೆ ನೀವು ಇದ್ರೆ ಮಾತ್ರ ಕಾರ್ಯಕ್ರಮ. ಹಾಗಾಗಿ ಕಾರ್ಯಕ್ರಮ ಮುಗಿಯೋದ್ರೊಳಗೂ ಕೂಡ ನಮ್ಮ ಕಾಲೇಜಿನ ಶಿಸ್ತು ಹೇಗಿದೆ ಅಂತ ನಿಮ್ಗೆ ಗೊತ್ತಿದೆ, ಅವರಿಗೂ ಗೊತ್ತಾಗಬೇಕು. ನೀವೆಲ್ಲರೂ ಕೂಡ ಮಾಧ್ಯಮದಲ್ಲಿ ಬರ್ತೀರಿ, ನೀವು ಹೇಗಿದೆ ಅಂತ. ಅಷ್ಟೇ ಅಲ್ಲ, ಈ ಕಾರ್ಯಕ್ರಮದ ಸದುಪಯೋಗವನ್ನ ಪಡ್ಕೊಂಡು ನಿಮ್ಮ ಸ್ನೇಹಿತರಿಗೂ ಕೂಡ ವಿಚಾರವಾಗಿ ಹೇಳ್ಬೇಕು ಅಂತ ಹೇಳ್ತಾ ಹೇಳ್ತಾ ನನ್ನ ಈ ಸ್ವಾಗತ ಭಾಷಣವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಬಹಳ ಖುಷಿ ಏನಪ್ಪ ಅಂದ್ರೆ, ನಾನು ಈ ತರ ಒಂದು ನೂರಾರು ವಿದ್ಯಾರ್ಥಿಗಳ ವೇದಿಕೆಯಲ್ಲಿ ಮಾತಾಡಿದ್ದೀನಿ. ಈ ಭಾಗದ ಯುವ ವಿದ್ಯಾರ್ಥಿಗಳು, ಪುರುಷ ವಿದ್ಯಾರ್ಥಿಗಳು ಈ ಸೈಲೆಂಟ್ ಆಗಿ ಕೂತಿರೋದು ನೋಡಿದ್ರೆ ಬಹಳ ಖುಷಿ ಆಗ್ತಿದೆ. ವೆರಿ ಹ್ಯಾಪಿ. ಹಂಗಂದ್ರೆ ನೀವು ಸುಮ್ಮನೆ ಕೂತಿಲ್ಲ ಅಂತೇನಿಲ್ಲ, ಆದ್ರೆ ನಮ್ಮ ಅನುಭವಗಳು ಹೇಳ್ತಾರೆ. ಇರಲಿ ಸ್ನೇಹಿತರೆ, ಆ, ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಮುಖ್ಯವಾಗಿ ಕಾರ್ಯಕ್ರಮ ಆರ- ಆಯೋಜನೆಗೊಂಡಿದ್ದೆ ಶಿವಮೊಗ್ಗದ ಲೋಕಾಯುಕ್ತ ಸರ್ಕಲ್ ಇನ್ಸ್ಪೆಕ್ಟರ್ ಬರ್ತಾರೆ ಅಂತ ಹೇಳಿ, ಸರ್ಕಲ್ ಇನ್ಸ್ಪೆಕ್ಟರ್ ಬರ್ತಾರೆ ಅಂತ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು. ಕೊನೆಯ ಗಳಿಗೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ ಎಸ್ ಪಿ ಅವರು ವಿಶೇಷವಾದಂತಹ ಮೀಟಿಂಗ್ ಕರೆದ ಕಾರಣಕ್ಕಾಗಿ ಆ, ಅವರು ಬರೋದು ಇಲ್ಲವಾಯಿತು. ಆದರೆ ಆಯೋಜನೆಗೊಂಡಂತ ಕಾರ್ಯಕ್ರಮ ನಿಲ್ಲಬಾರದು ಅಂತ ಏನು ವೇದಿಕೆಯಲ್ಲಿ ಉಪಸ್ಥಿತರಿದ್ವಲ್ಲ, ನಾವು ಆ, ಮುಖ್ಯ ಉಪನ್ಯಾಸವನ್ನು ನೀಡಲಿಕ್ಕೆ ತೀರ್ಮಾನ ಮಾಡಿ ನಿಮ್ಮ ಮುಂದೆ ಬಂದಿದ್ದೇವೆ. ಈ ಒಂದು ಉಪನ್ಯಾಸ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ಈ ಕಾಲೇಜಿನ ಪ್ರಾಂಶುಪಾಲರಾದ ಸತ್ಯನಾರಾಯಣರವರೇ, ನನ್ನ ಸಹೋದ್ಯೋಗಿ ಮಿತ್ರ ವಕೀಲರಾದಂಥ ಷಣ್ಮುಖರವರೇ, ಹಾಗೂ ಕಾಲೇಜಿನ ಆ, ಉಪನ್ಯಾಸಕರಾದ ಬಂಗಾರಪ್ಪನವರೇ, ಆ, ಮತ್ತೆ ನಮ್ಮ ಬಹಳ ವರ್ಷಗಳ ಒಡನಾಡಿ ಅಂತ ದೇವೇಂದ್ರ ಪ್ರಸಾದ್ ಅವರೇ, ನಮ್ಮ ಡಿಜಿಟಲ್ ಮೀಡಿಯಾ ಕ್ಲಬ್ಬಿನ ಎಲ್ಲ ಪದಾಧಿಕಾರಿಗಳೇ ಮತ್ತು ಪತ್ರಕರ್ತರೇ, ಆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬಹಳ ಮುಖ್ಯವಾಗಿ ಆರಂಭದಲ್ಲಿ ಹೇಳಬೇಕು, ನಾನು ಮತ್ತು ನಿಮ್ಮ ಪ್ರಾಂಶುಪಾಲರಿದ್ರಲ್ಲ, ಇದೇ ಕಾಲೇಜಿನ ವಿದ್ಯಾರ್ಥಿಗಳು. ನಾನು ಎಂಬತ್ತೆಂಟು ಎಂಬತ್ತೊಂಬತ್ತನೇ ಇಸ್ವಿಯ ಪ್ರಾಡಕ್ಟು, ನಿಮ್ಮ ಪ್ರಾಂಶುಪಾಲರು ಒಂದು ಎರಡು ವರ್ಷ ಹಿಂದಿನ ಪ್ರಾಡಕ್ಟ್ ಅಲ್ವಾ ಸರ್?
ಅಂದ್ರೆ ಈ ಕಾಲೇಜಿನಲ್ಲಿ ಓದಿದಂಥ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ಸಾಂಸ್ಕೃತಿಕ ರಂಗದಲ್ಲಿ, ಸಾಮಾಜಿಕ ರಂಗದಲ್ಲಿ, ಉದ್ಯಮದ ಕ್ಷೇತ್ರದಲ್ಲಿ, ಈಗ ಹತ್ತು ಹಲವಾರು ರಂಗಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೊಂದು ದೊಡ್ಡದಾದಂಥ ಇತಿಹಾಸ ಇದೆ ಈ ಕಾಲೇಜಿಗೆ.
ಲೈಟ್ ಆಗಲ್ಲ.
ಈ ಇವತ್ತೇನು ವಿಷಯ, ಇವತ್ತು ಏನು ಭ್ರಷ್ಟಾಚಾರದ ಬಗ್ಗೆ ಏನು ನಾವು ಮಾತಾಡ್ತೀವಿ ಅಂತ ಬಂದಿದ್ವಲ್ಲ, ದೇಶದಲ್ಲಿ, ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ, ತಾಲೂಕಲ್ಲಿ ನಡೆದಂಥ ಭ್ರಷ್ಟಾಚಾರದ ವಿರುದ್ಧ ಈ ಕಾಲೇಜಿನ ವಿದ್ಯಾ ಸಾವಿರಾರು ಜನ ವಿದ್ಯಾರ್ಥಿಗಳು ಸಾಗರದ ರಸ್ತೆಯ ರಸ್ತೆಗಳಲ್ಲಿ ಹೋರಾಟವನ್ನ, ಹಲವಾರು ಹೋರಾಟಗಳನ್ನು ರೂಪಿಸಿದಂಥ ಇತಿಹಾಸ ಇರುವಂತ ಕಾಲೇಜು ಇದು. ಅಂತ ಒಂದು ಕಾಲೇಜಿನ ವಿದ್ಯಾರ್ಥಿಯಾಗಿ ಕಾಲೇಜಿನ ವೇದಿಕೆಯಲ್ಲಿ ಮಾತನಾಡ್ತಿದ್ದೀನಿ ಅನ್ನೋಕ್ಕೆ ನಿಜವಾಗ್ಲೂ ಸಂತೋಷ. ಷಣ್ಮುಖ, ನೀವು ಅದು ಅನಂತಪುರ ಓದಿದ್ದು ಕಾಣುತ್ತಲ್ವಾ? ಹಾ, ಪಿ ಅಲ್ವಾ? ಅವರು ಕೂಡ ಈ ಕಾಲೇಜಿನ ವಿದ್ಯಾರ್ಥಿನೇ ನಾನು ನೋಡಿ. ಆ, ಹಾಗಾಗಿ ಈ ಕಾಲೇಜಿಗೆ ಆ ಥರ ಒಂದು ಇತಿಹಾಸ ಇದೆ. ಸ್ನೇಹಿತರೆ, ವಿದ್ಯಾರ್ಥಿಗಳೇ, ನಾನು ಒಂದು ಎರಡು ನಿಮಿಷ ನಮ್ಮ ಡಿಜಿಟಲ್ ಮೀಡಿಯಾ ಪ್ರೆಸ್ ಕ್ಲಬ್ ಬಗ್ಗೆ ನಿಮ್ಮ ಬಗ್ಗೆ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮದು ಡಿಜಿಟಲ್ ಮೀಡಿಯಾ ಪ್ರೆಸ್ ಕ್ಲಬ್ ಅಂತ ಕೆಲವು ವರ್ಷಗಳಿಂದ ಸಾಗರದಲ್ಲಿ ಆ, ಚಾಲ್ತಿಯಲ್ಲಿದೆ. ಅದು ಯೂಟ್ಯೂಬ್ ಮತ್ತು ಆನ್ಲೈನ್ ಪತ್ರಿಕೆಗಳನ್ನ ಮಾಡುವವರಿಗೆ ಅದು ಒಂದು ವೇದಿಕೆ. ಆ, ಮಾತಾಡಬಾರ್ದಷ್ಟೇ, ನಾನು ಸುಮ್ಮನೆ ಇರ್ತೀನಿ, ನೀವು ಮಾತಾಡಿ. ಓಯ್, ಇಟ್ಕೊಳ, ಲಾಸ್ಟ್ ಬೆಂಚಿಂದ ಮುಂದೆ ಮೂಲೆ ನೀನು ತಿರುಗಿ ತಿರುಗಿ ನೋಡಿದ್ರೆ ನೀನೇ ಕೂದಲು ಅವನು ಅವನು ನಿನ್ನ ನಿಂದು. ನಮ್ಮ ಸಂಘದ ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿಗಳೆಲ್ಲ ಇಲ್ಲಿ ಬಂದಿದ್ದಾರೆ, ಅವರ ನಂಬರೆಲ್ಲ ಕೊಡ್ತೀವಿ. ನಿಮ್ಗೆ ಯಾರಿಗಾದರೂ ಪತ್ರಕರ್ತರಾಗಬೇಕು ಅಂತ ಆಸಕ್ತಿ ಇದ್ದರೆ, ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಬೇಕು ಅಂತ ಆಸಕ್ತಿ ಇದ್ದರೆ, ಬರವಣಿಗೆ ಮಾಡಬೇಕು ಅಂತ ಆಸಕ್ತಿ ಇದ್ದರೆ, ನಿಮ್ಮಲ್ಲಿ ಅಂಥ ಪ್ರತಿಭೆಗಳು ಇದ್ದೇ ಇರ್ತಾರೆ, ಆ, ಅಂತ ಆಸಕ್ತಿ ಇದ್ದರೆ ಅವರ ಸಂಪರ್ಕದಲ್ಲಿ ಇರಿ, ಅವರಿಂದ ಮಾರ್ಗದರ್ಶನ ಪಡೆಯಿರಿ. ಆ, ನೀವು ಕೂಡ ಈ ಸಮಾಜಕ್ಕೆ ಒಳ್ಳೆಯದಾಗುವ ಒಂದು ಪತ್ರಕರ್ತರಾಗಿ ಅರಳುವ ಒಂದು ಅವಕಾಶ ಆಗತ್ತೆ ಅಂತ ನಾನು ಆರಂಭದಲ್ಲಿ ಆ, ಹೇಳಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಈ ಸಮಾಜಕ್ಕೆ ಒಟ್ಟಾರೆ ಇಡೀ ದೇ- ಜಗತ್ತಲ್ಲಿ ಮೂರು ಮುಖ್ಯ ರೋಗಗಳು ಇದ್ದಾವೆ. ಒಂದು ಧರ್ಮ ಧರ್ಮಗಳ ನಡುವೆ ನಡುವೆ ಇರುವ ದ್ವೇಷ, ಕೋಮುವಾದ, ಜನ ಜನರ ಜನರ ನಡುವೆ ಇರ್ತಕ್ಕಂಥ ಜಾತಿವಾದ, ಮೂರನೇದು ಭ್ರಷ್ಟಾಚಾರ. ಜಗತ್ತಲ್ಲಿ ಧರ್ಮದ ಹೆಸರಿನಲ್ಲಿ ಲಕ್ಷಾಂತರ ಜನರು ಪರಸ್ಪರ ಹೊಡೆದಾಡಿಕೊಂಡು ಸತ್ತಿದ್ದಾರೆ.